ದಾಖಲೆ ಬಜೆಟ್ ಮಂಡನೆ, ಎನ್ಡಿಎ ಮೈತ್ರಿಕೂಟಕ್ಕೆ ಹೆಚ್ಚಿನ ಮನ್ನಣೆ. ರೈತರು, ಬಡವರು, ಮಹಿಳೆಯರು, ಯುವಕರಿಗೆ ಒತ್ತು. ಉದ್ಯೋಗ ಸೃಷ್ಟಿ, ತೆರಿಗೆ ಕಡಿತ, ಬೆಳ್ಳಿ ಬಂಗಾರ ಇಳಿಕೆ. ಆಂಧ್ರಕ್ಕೆ 15,000, ಬಿಹಾರಕ್ಕೆ 26,000 ಕೋಟಿ ಅನುದಾನ. ವಿಶಾಖಪಟ್ಟಣಂ ಚೆನ್ನೈ ಇಂಡಸ್ಟ್ರಿಯಲ್ ಕಾರಿಡಾರ್ಗೂ ಹಣ. ಯೋಜನೆ ಸಂತಸ ತಂದಿದೆ ಅಂದ್ರು ನಿತೀಶ್ ಕುಮಾರ್. ಕಾಂಗ್ರೆಸ್ ಬಿಜೆಪಿ ನಾಯಕರ ನಡುವೆ ಬಜೆಟ್ ಬಡಿದಾಟ. ನಿರ್ಮಲಾ ಬುರುಡೆ, ಕರ್ನಾಟಕಕ್ಕೆ ಚೊಂಬು ಎಂದ ಸಿಎಂ. ಅಭಿವೃದ್ಧಿ ವಿಕಾಸ್ ಭಾರತ್ ಅಂದ್ರು ಕೇಸರಿ ಕಲಿಗಳು. ಶಿರೂರು ಗುಡ್ಡದಲ್ಲಿ 8ನೇ ಶವ ಪತ್ತೆ, ಉಳಿದವರಿಗೆ ಶೋಧ. ಬಾಗಲಕೋಟೆ, ಬೆಳಗಾವಿಯಲ್ಲಿ ಹೆಚ್ಚಿದ ನೆರೆ. ಶಿವಮೊಗ್ಗದಲ್ಲಿ ಕುಸಿದ ಶಾಲೆ ಗೋಡೆ, ಮಕ್ಕಳು ಎಸ್ಕೇಪ್. ನೀಟ್ ಯುಜಿ ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಸೋರಿಕೆ ವಿಚಾರ, ಎಲ್ಲೂ ಕೂಡ ಅಕ್ರಮ ನಡೆದಿದೆ ಅನ್ನೋ ಸಾಕ್ಷ್ಯ ಸಿಕ್ಕಿಲ್ಲ. ನೀಟ್ ಯುಜಿ ಮರುಪರೀಕ್ಷೆ ರದ್ದುಗೊಳಿಸಿದ ಸುಪ್ರೀಂ.